ಶಿರಸಿಯಲ್ಲಿ ಗರಿಗೆದರಿದ ಖಾದಿ ಸಂಭ್ರಮ 2025. ಶಿರಸಿಯಲ್ಲಿ 10 ದಿನಗಳ ಕಾಲ ನಡೆಯಲಿರುವ ರಾಜ್ಯ ಮಟ್ಟದ ಖಾದಿ ಮತ್ತು ಗ್ರಾಮೋದ್ಯೋಗ ವಸ್ತು ಪ್ರದರ್ಶನ ಹಾಗೂ ಮಾರಾಟ ಮೇಳಕ್ಕೆ ಚಾಲನೆ ನೀಡಿದ ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಅಧ್ಯಕ್ಷರಾದಂತಹ ಬಸವನಗೌಡ ತುರುವಿನಾಳ. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದವರು ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ, ಗ್ಯಾರಂಟಿ ಜಿಲ್ಲಾಧ್ಯಕ್ಷ ಸತೀಶ್ ನಾಯ್ಕ್, ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಡಾಕ್ಟರ್ ಡಿಬಿ ನಟೇಶ್. ಅಂಬೇಡ್ಕರ್ ಸಭಾಭವನದಲ್ಲಿ ನಡೆಯುತ್ತಿರುವ ರಾಜ್ಯ ಮಟ್ಟದ ಖಾದಿ ಸಂಭ್ರಮ 2025ರಲ್ಲಿ ಪಾಲ್ಗೊಂಡಿರುವ 90ಕ್ಕೂ ಹೆಚ್ಚಿನ ಗುಣಮಟ್ಟದ ಖಾದಿ ಉತ್ಪನ್ನಗಳು. ಖಾದಿ ಬಟ್ಟೆಗಳಿಗೆ 35%ರಷ್ಟು, ರೇಷ್ಮೆ ಖಾದಿ ಬಟ್ಟೆಗಳಿಗೆ 20%ರಷ್ಟು ರಿಯಾಯಿತಿ ಈ ಸಂದರ್ಭದಲ್ಲಿ ನೀಡಲಾಗಿದೆ.
ಮಳಿಗೆಗಳಿಗೆ ಹೋಗಿ ಇವತ್ತು ಅವ್ರು ಕೊಡ್ತಕ್ಕಂಥ ಎಷ್ಟೇ ದರ ಇರಲಿ ಅದು ತೆಗೆದುಕೊಳ್ತಕ್ಕಂಥ ಕೆಲಸ ಮಾಡ್ತೀವಿ. ಆದರೆ ಇಲ್ಲಿ ಏನಾಗಿದೆ ನಮ್ಮ ಖಾದಿ ಇದರಲ್ಲಿ ಅಂತ ಹೇಳಿದ್ರೆ, ಸೊಸೈಟಿಯ ಮೂಲಕ ನಮ್ಮವರೇ ಆಗಿರ್ತಕ್ಕಂಥ ಜನರಿಗೆ ಬದುಕನ್ನು ಕಟ್ಟಿಕೊಡುವಂಥ ಈ ಒಂದು ಗಾಂಧಿ ತಾತನ ಒಂದು ಈ ಒಂದು ಸೊಸೈಟಿಗಳು ಏನಿದಾವೆ ಅವು ಕೂಡ ನಮ್ಮ ಜನರಿಗೆ 10,000ಕ್ಕೂ ಅಧಿಕ ಜನರಿಗೆ ಬದುಕನ್ನು ಕಟ್ಟಿಕೊಡೋದ್ರ ಜೊತೆಗೆ ಇವತ್ತು ಅವರು ಸ್ವತಃ ಕೈಮಗ್ಗದಲ್ಲಿ ಮಾಡೋದರ ಜೊತೆಗೆ ಇಂಥ ಒಂದು ಯಾವುದೇ ವಿದ್ಯೆ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಅದನ್ನ ಮಾಡುವಂಥ ಕೆಲಸ ಇವತ್ತು ನಮ್ಮಲ್ಲಿ ಕೂಡ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಸೀರೆಗಳನ್ನು ನೇಯುವುದರ ಮೂಲಕ, ಆ ಬಟ್ಟೆಗಳನ್ನ, ಅಂಗಿ ಬಟ್ಟೆಗಳನ್ನು ತಯಾರು ಮಾಡೋದ್ರ ಮೂಲಕ ಎಲ್ಲ ವಸ್ತುಗಳನ್ನು ಕೂಡ ಇವತ್ತು ತಯಾರು ಮಾಡ್ತಾರೆ. ಅದ್ರ ಜೊತೆಗೆ ನಾವು ಖಾದಿಗಳನ್ನ ಧರಿಸುವುದರಿಂದ ಬಹಳಷ್ಟು ತಂಪಾಗಿರ್ತದೆ, ಮನುಷ್ಯನಿಗೆ ಕೂಡ ಒಂದು ಇದಿರ್ತದೆ, ಭಾವನೆಗಳಿರ್ತವೆ. ಆದ್ರೆ ನಾವೆಲ್ಲ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಈಗ 10,000 ರೂಪಾಯಿ ಸಿಗ್ತಕ್ಕಂಥದ್ದು ನಮ್ಮಲ್ಲಿ 5,000 ರೂಪಾಯಿಗೆ ಇವತ್ತು ಡಿಸ್ಕೌಂಟ್ ಆಗಿ ಸಿಗ್ತಕ್ಕಂಥ ಕೆಲಸ ಆಗ್ತದೆ. ಅದು ನಮ್ಮವರಿಗೆ ಕೆಲಸವನ್ನ ಕೊಟ್ಟಂತಾಗ್ತದೆ. ನಾವು ಈಗಾಗಲೇ ಸೊಸೈಟಿಗಳಿಗೆ ನಾವು 35% ಅಂತೆ ಅಲ್ಲಿ ಏನ್ ಕೆಲಸವನ್ನ ಮಾಡ್ತಕ್ಕಂಥವ್ರಿಗೆ ಕೂಡ ನಾವು ಸಬ್ಸಿಡಿಯನ್ನು ಕೊಡುವಂತ ಕೆಲಸ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಈ ಮಾಧ್ಯಮದ ಮುಖಾಂತರ ಈ ಒಂದು ಮಳಿಗೆಗಳನ್ನು 10
ಪ್ರದರ್ಶನ ಮತ್ತು ಮಾರಾಟವನ್ನು ಏರ್ಪಾಡು ಮಾಡಿದ್ದೇವೆ. ಈ ಒಂದು ಪ್ರದರ್ಶನಕ್ಕೆ, ವಸ್ತು ಪ್ರದರ್ಶನ ಮತ್ತು ಮಾರಾಟ ಈ ಒಂದು ಎಕ್ಸಿಬಿಷನ್ಗೆ ಸುಮಾರು 80 ವಿವಿಧ ಮಳಿಗೆಗಳು ನಾವಿಲ್ಲಿ ಸ್ಥಾಪನೆ ಮಾಡಲಾಗಿದೆ. ಅವುಗಳಲ್ಲಿ ಖಾದಿ ಕಾಟನ್, ಖಾದಿ ಉಣ್ಣೆ ಮತ್ತು ಖಾದಿ ಸಿಲ್ಕ್ ಮತ್ತು ಅದರ ಜೊತೆಗೆ PMEGP ಯೂನಿಟ್ಸ್ಗಳಿಂದ ಏನು ಗ್ರಾಮೋದ್ಯೋಗ ಚಟುವಟಿಕೆಗಳಲ್ಲಿ ಏನು ಉತ್ಪಾದನೆ ಆಗುತ್ತೋ ಅವೆಲ್ಲ ವಸ್ತುಗಳು ಇಲ್ಲಿ ಪ್ರದರ್ಶನಕ್ಕಿದೆ. ಎಕ್ಸಿಬಿಷನ್ ಮಾಡೋ ಉದ್ದೇಶ ಇಷ್ಟೇ, ಏನು ಉತ್ಪಾದಕರಿದ್ದಾರೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಅವರಿಗೆಲ್ಲ ಒಂದು ವ್ಯಾಪಾರದ ಪ್ಲಾಟ್ಫಾರ್ಮ್ ಸಿಗಬೇಕು. ಎರಡನೇದು, ಅನೇಕ ನಾಗರಿಕರಿಗೆ ಎಲ್ಲ ವೆರೈಟಿಯ ಖಾದಿ ಉತ್ಪನ್ನಗಳು ಒಂದೇ ಸೂರಿನಡಿ ಸಿಗಬೇಕು ಅನ್ನೋದು ಮೂಲ ಉದ್ದೇಶ, ಸರ್ಕಾರದ ಉದ್ದೇಶ. ಸೊ ಆ ಕಾರಣದಿಂದ ಎಕ್ಸಿಬಿಷನ್ ಇವತ್ತು ನಿಮ್ಮ ನಗರದಲ್ಲಿ ನಾವು ಮಾಡ್ತಿದ್ದೀವಿ.
ನಿಮ್ಮ ವಾಹನಗಳ ದಕ್ಷತೆ, ಅವುಗಳ ಕಾರ್ಯಕ್ಷಮತೆ ಹೆಚ್ಚಿಸಿ ದೀರ್ಘ ಬಾಳಿಕೆ ಬರುವಂತೆ ಮಾಡಲು ಬಯಸಿದ್ದರೆ ಬನ್ನಿ ಕುಮಟಾದ ಹಂದಿಗೋಣದಲ್ಲಿರುವ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲೇ ಕಾಣುವ ಕೋಸ್ಟಲ್ ಕಾರ್ ಕ್ಲಬ್ಗೆ. ಉತ್ತಮ ಅನುಭವಿ ಕೆಲಸಗಾರರನ್ನ ಹೊಂದಿರುವ ಕೋಸ್ಟಲ್ ಕಾರ್ ಕ್ಲಬ್ ಶೋರೂಮ್ನಲ್ಲಿ ನಿಮಗೆ live tracking GPS, wiper blade, seat covers, floor mattings, Android music system, LED headlights, 3M products, dash camera ಇನ್ನಿತರ ಸೇವೆಗಳಿಗಾಗಿ ಬನ್ನಿ ಕೋಸ್ಟಲ್ ಕಾರ್ ಕ್ಲಬ್ಗೆ. ಇದು ಕುಮಟಾ ತಾಲೂಕಿನ ಹಂದಿಗೋಣದ ಸರ್ಕಾರಿ ಶಾಲೆಯ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕ ಇದೆ. ಹಾಗೆ ನಮ್ಮಲ್ಲಿ ಎಲ್ಲಾ ಬ್ರ್ಯಾಂಡ್ ಕಾರ್ಗಳ ಆಕ್ಸೆಸರೀಸ್ಗಳು ಸಿಗುತ್ತೆ. ಸೆಕೆಂಡ್ ಹ್ಯಾಂಡ್ ಕಾರ್ ಸೇಲ್ ಮತ್ತು ಬೈಕ್ ಸೇಲ್ ಕೂಡ ಮಾಡುತ್ತೇವೆ. ಹಾಗೆಯೇ ಗ್ರಾಹಕರಿಗಾಗಿ EMI ಸೌಲಭ್ಯ ಕೂಡ ನಮ್ಮಲ್ಲಿ ಸಿಗುತ್ತೆ. ಅದೇ ರೀತಿಯಾಗಿ ವಾಶ್ ಪಾಯಿಂಟ್ ಕೂಡ ನಮ್ಮಲ್ಲಿಯೇ ಇದ್ದು, ಇಲ್ಲಿ ನಿಮ್ಮ ವಾಹನಗಳಿಗಾಗಿ foams, wax polishing, interior cleaning, ceramic cleaning ಹಾಗೂ PPF painting, water washing ಲಭ್ಯವಿದೆ. ಯಾವುದೇ ಸರ್ವಿಸ್ಗಳು ಬೇಕಿದ್ದಲ್ಲಿ ನೇರವಾಗಿ ನಮ್ಮಲ್ಲಿಗೆ ಬನ್ನಿ. ಮೊಬೈಲ್ ನಂಬರ್ 9620589877 ಅಥವಾ 9071235671 ನಂಬರ್ಗೆ ಕಾಲ್ ಮಾಡಿ ಗುಣಮಟ್ಟದ ಹಾಗೂ ವಿಶ್ವಾಸಾರ್ಹ ಸೇವೆಯನ್ನ ಪಡೆದುಕೊಳ್ಳಲು ನಮ್ಮಲ್ಲಿಗೆ ಬನ್ನಿ. ನಮ್ಮಲ್ಲಿ ವಾಹನಗಳು ಬಾಡಿಗೆಗೆ ದೊರೆಯುತ್ತೆ. ಬೇಕಿದ್ದಲ್ಲಿ ನಮ್ಮನ್ನ ಸಂಪರ್ಕಿಸಬಹುದು. ಗಣೇಶ ಚತುರ್ಥಿ ಹಬ್ಬದ ವಿಶೇಷ ಆಫರ್ ನಮ್ಮಲ್ಲಿ ನಿಮಗಾಗಿ 21,000 ರೂಪಾಯಿ ಬೆಲೆ ಬಾಳುವ 6 ಐಟಂಗಳು ಕೇವಲ 16,999 ರೂಪಾಯಿಗೆ ಸಿಗುತ್ತೆ. Steering cover, Android system, floor matting, speaker, reverse camera ಇವೆಲ್ಲವೂ ಕೇವಲ 16,999 ರೂಪಾಯಿ. ಈ ಕಾಂಬೋ ಪ್ಯಾಕ್ ನಿಮಗಾಗಿ. ಈಗಲೇ ಭೇಟಿ ಕೊಡಿ, ಈ ಆಫರ್ನ ಸದುಪಯೋಗವನ್ನು ಪಡೆದುಕೊಳ್ಳಿ. ನಮ್ಮ ವಿಳಾಸ ಕೋಸ್ಟಲ್ ಕಾರ್ ಕ್ಲಬ್, ಕುಮಟಾ, ಹಂದಿಗೋಣ ಶಾಲೆಯ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕ, ಉತ್ತರ ಕನ್ನಡ. ಮೊಬೈಲ್ ನಂಬರ್ 9620589877 ಅಥವಾ 9071235671ಗೆ ಕರೆ ಮಾಡಿ ಈ ಆಫರ್ನ ಸೌಲಭ್ಯವನ್ನು ಪಡೆದುಕೊಳ್ಳಿ.